Hello guys, welcome back to my channel again. ನಿಮ್ಗೆಲ್ಲರಿಗೂ ಈಗ ನೈಟ್ ಟಿಫನ್ಗೆ ಗೀ ರೈಸ್ ಹಾಗೆ ದಾಲ್ ಮಾಡ್ತಾ ಇದೀವಿ. ಅದನ್ನು ಮಾಡಿ ತಿಂದು ಇವತ್ತಿನ ದಿನ ಮುಗಿಯುತ್ತೆ. ಮತ್ತು ನಾಳೆಯ ಡೈಲಿ ವಿಲಾಗ್ನ ನೀವು ನೋಡ್ತೀರಾ. ಈಗ ಕೆಳಗಡೆ ಹೋಗಿ ಗೀ ರೈಸ್ ಮಾಡಿ ಬನ್ನಿ, ಅದನ್ನು ಚೆನ್ನಾಗಿ ಸವಿಯೋಣ. ಈ ಗೀ ರೈಸು ಹಾಗೆ ದಾಲ್ ಹೇಗೆ ಮಾಡೋದಪ್ಪ ಅಂತಂದು ನಿಮಗೆ ಕುತೂಹಲ ಇದ್ದರೆ ಇದರ ರೆಸಿಪಿನ ನಮ್ಮ ಚಾನಲಲ್ಲಿ ಪ್ಲೇಲಿಸ್ಟ್ ಒಂದಿದೆ, ಸೌತ್ ಇಂಡಿಯನ್ ಡಿಶಸ್ ಅಂತ. ಆ ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಆಗಿದೆ, ಅಲ್ಲಿ ಹೋಗಿ ನೋಡೋದನ್ನು ಮರಿಬೇಡಿ. ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ಈಗ ಇನ್ನೇನು ಇದು ಕುದಿಯೋಕ್ಕೆ ಶುರು ಆದಮೇಲೆ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಪ್ರೆಷರ್ ಕುಕ್ ಆಗೋದಕ್ಕೆ ಬಿಡ್ತೀವಿ. ಅದಾದಮೇಲೆ ನೋಡೋಣಂತೆ ಬನ್ನಿ. ಬಿಸಿ ಬಿಸಿ ಗೀ ರೈಸ್ ಹಾಗೆ ದಾಲ್ ರೆಡಿಯಾಗಿದೆ. ಉದುರು ಉದುರಾಗಿದೆ ಗೀ ರೈಸ್ ದಾಲ್. ಈಗ ಇದನ್ನು ಅಚ್ಚುಕಟ್ಟಾಗಿ ತಿಂದು ಮಲ್ಗೋದು ಅಷ್ಟೇ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ಎಕ್ಸಸೈಸ್ ಅಥವಾ ವಾಕ್ ಮಾಡೋದ್ರಲ್ಲಿರೋ ಮಜಾ ಬೇರೆ ಯಾವುದ್ರಲ್ಲೂ ಇರಲ್ಲ. ನೀವು ಮಾಡಿ ಟ್ರೈ ಮಾಡಿ ಒಂದ್ಸಲ. ಶುಭೋದಯ ನಿಮಗೆಲ್ಲರಿಗೂ. ಸೊ ಇವತ್ತು ಸ್ವಲ್ಪ ಬಿಟ್ ಆಫ್ ಎಕ್ಸಸೈಸಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆವರೋದು ಹೆಲ್ತ್ಗೆ ಯಾವಾಗಲೂ ಒಳ್ಳೆಯದು. ಸೊ ಬೆಳಿಗ್ಗೆ ವಾಕ್ ಮಾಡೋದನ್ನು ನೀವೆಲ್ಲರೂ ಮರಿಬೇಡಿ. ಹೀಗಂತ ಹೇಳ್ತಾ ನೆಕ್ಸ್ಟ್ ಟಿಫನ್ ಮಾಡಿ ಬೇರೆ ಕೆಲಸನ ಮಾಡೋಣಂತ ಇವತ್ತಿಂದು. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಲೋ ನಮಸ್ಕಾರ. ಅದು ಯಾವುದೋ ಒಂದು ವಿಚಾರ ಕೇಳ್ಪಟ್ಟೆ, ಅರಿಶಿನ ನೀರೊಳಗಡೆ ಹಾಕಿದ್ರೆ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ ಅಂತ. ಅಲ್ಲರಿ, ಫಸ್ಟು ಯೋಚನೆ ಮಾಡಿರಿ. ನೀವು ದಿನ ಅಡುಗೆ ಮಾಡ್ಬೇಕಾದ್ರೆ ಅರಿಶಿನ ನೀರಿಗೆ ಹಾಕ್ತೀರಾ ಇಲ್ವಾ? ಅಡುಗೆ ಮಾಡೋರಿಗೆ ಗೊತ್ತಿರುತ್ತೆ, ಹಾಕಿ ಹಾಕ್ತೀವಿ. ಒಂದು ಸ್ವಲ್ಪನಾದರೂ ಅರಿಶಿನ ಮಿಕ್ಸ್ ಮಾಡೇ ಮಾಡ್ತೀವಿ. ಅದು ನೆಗೆಟಿವ್ ಎನರ್ಜಿ ಅಂದರೆ ನಾಳೆಯಿಂದ ಅಡುಗೆ ಮಾಡೋದು ಬಿಡ್ಬೇಕೆ? ಸರಿ, ಈಗ ಹೆಣ್ಮಕ್ಳು ಮನೇಲಿ ಇರ್ತಾರಪ್ಪ, ಮುಖಕ್ಕೆ ಅರಿಶಿನ ನೀರು ಮಿಕ್ಸ್ ಮಾಡ್ಕೊಂಡು ಹಚ್ಕೊಂತಾರಲ್ಲ, ಅದನ್ನು ತಪ್ಪ ಹಂಗಿದ್ರೆ? ನಂಬಕ್ಕು, ನಂಬಿಕೆ ಇರಬೇಕು, ಮೂಢ ನಂಬಿಕೆ ಇರಬಾರ್ದು ಯಾವತ್ತೂ. ನಿಜಾನ ಅಲ್ವಾ ಅಂತ ಮೊದಲು ತಿಳ್ಕೊಂಡು ಆಮೇಲೆ ಬೇರೆಯವ್ರಿಗೆ ಹೇಳೋದಕ್ಕೆ ನೋಡಿ. ನಾನು ಪೂರಾ ನಂಬೇಡಿ ಅಂತಂದು ಹೇಳ್ತಿಲ್ಲ, ನಂಬಿ, ಯಾವುದು ನಂಬಕೋ ಅದು ನಂಬಿ ಅಷ್ಟೆ. ನಿಮಗೂ ಹೀಗೆ ಅನ್ಸಿದ್ರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನೆಗೆಟಿವ್ ಪಾಸಿಟಿವ್ ಅನ್ನೋದೆಲ್ಲ ನಮ್ಮ ಮೈಂಡ್ ಸೆಟ್ಟಲ್ಲಿರುತ್ತೆ ಹೊರತು ಹೊರಗಡೆಯಿಂದ ಬರೋದಲ್ಲ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ನೀವು ಪಾಸಿಟಿವ್ ಅಂದ್ಕೊಂಡ್ರೆ ಪಾಸಿಟಿವ್, ನೆಗೆಟಿವ್ ಅಂದ್ಕೊಂಡ್ರೆ ನೆಗೆಟಿವ್. ಏನು ಮಾಡ್ತೀರಾ ಒಳ್ಳೇದಾಗತ್ತೆ ಅಂದ್ಕೊಂಡ್ರೆ ಒಳ್ಳೇದಾಗತ್ತೆ, ಏನು ಮಾಡ್ತೀರಾ ಅದು ಕೆಟ್ಟದಾಗತ್ತೆ ಅಂದ್ಕೊಂಡ್ರೆ ಕೆಟ್ಟದಾಗತ್ತೆ. ಅದಕ್ಕೇ ನಿಮ್ಮ ಮೈಂಡ್ ಸೆಟ್ನ ಚೆನ್ನಾಗಿಟ್ಕೊಳ್ಳಿ, ಒಳ್ಳೇದಾಗತ್ತೆ. ಇವತ್ತು ಬೆಳಗ್ಗಿನ ಟಿಫನ್ ಕಾಂಕ್ರೀಟ್ ಆರ್ ಉಪ್ಪಿಟ್ಟು. ನೀವು ಯಾವುದಾದ್ರೂ ಕರಿಬೋದು. ನಾವು ಕಾಂಕ್ರೀಟ್ ಅಂತಿದ್ವಿ ಸಣ್ಣವರಿದ್ದಾಗ, ನೀವು ಅದೇ ಅಂತಿದ್ರ? ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ನಾವೆಲ್ಲ ಹೋಗ್ತಿದ್ದೀವಿ ಚರಿತ್ ಸಾಯಿ ಕೇರ್ ಹಿರಿಯೂರಿಗೆ. ರೋಡ್ ನೋಡಿ, ಹಾಗೇನೆ ಅಲ್ಲಿ ಮೀಟ್ ಆಗೋಣ.
ಈಗ ಇಲ್ಲಿ MGPಯಲ್ಲಿ ಸ್ವಲ್ಪ ಕಾರಿನ ಪಾರ್ಟ್ಸ್ನ ರಿಪೇರ್ಗೆ ಯಾವ್ಯಾವ ಪಾರ್ಟ್ಸ್ ಬೇಕಿತ್ತಲ್ವ ಅದನ್ನು ತೊಗೊಂಡು ಹೋಗ್ಬೇಕು ಅಂತಂದು ಬಂದಿದ್ದೀವಿ. MGPಯಲ್ಲಿ ತೊಗೊಂಡು ಮತ್ತೆ ಈಗ ನೆಕ್ಸ್ಟ್ ಇನ್ನೊಬ್ಬರು ಪರ್ಸನ್ ಆ್ಯಡ್ ಆಗ್ತಾರೆ, ಅವರನ್ನು ಕರ್ಕೊಂಡು ಹಿರಿಯೂರಿಗೆ ಹೋಗ್ತೀವಿ.
ಡೀಸೆಲ್ ಗಾಡಿ ಮೈಲೇಜ್ ಜಾಸ್ತಿ ಬರುತ್ತಾ ಅಂತ ಕೇಳ್ಬೇಕು ಫಸ್ಟ್.
ಈಗ ನಮ್ಮ ಜೊತೆ ಹಿರಿಯೂರಿಗೆ ಬರೋದಕ್ಕೆ ಇನ್ನೊಬ್ಬರು ರೆಡಿಯಾಗಿದ್ದಾರೆ. ಅವ್ರು ಯಾರು ಅಂತ ಸ್ವಲ್ಪ ಟೈಮಲ್ಲೇ ನೋಡ್ತೀರಾ.
ನೀನ್ ಹಂಗೆಲ್ಲ ಕೇಳಿದ್ದು, ನೀನ್ ಒಂದೇ ಗಾಡಿಗೆ ಪೆಟ್ರೋಲ್ ಹಾಕ್ಸಿದ್ರೆ ಜಾಸ್ತಿ ಮೈಲೇಜ್ ಬರುತ್ತಾ, ಡೀಸೆಲ್ ಹಾಕ್ಸಿದ್ರೆ ಜಾಸ್ತಿ ಬರುತ್ತಾ ಅಂತ ಕೇಳಿದ್ದು.
ಯಾರು ಅಂದರೆ ಅವರು ಯಾರು ಅಲ್ಲ, ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ದರ್ಶನ್ ಅಂತ.
ನಂದು ಅಷ್ಟಾಗ ಇದೆ, ಹಿಂಗ್ ಅಂದ್ಬಿಟ್ರೆ ಹೆಂಗೆ?
ಇಲ್ಲಿ ಗುರೂಜಿ ಅವರು ಆ್ಯಡ್ ಆಗಿದ್ದಾರೆ ವಿತ್ ಸ್ನ್ಯಾಕ್ಸ್.
ಹೌದದು.
ಗುರುಪ್ರಸಾದ್ ಹೋಟೆಲ್ ಒಂದ್ ಕಡೆ ರೋಡ್ ಕ್ಲೋಸರ್, ರೋಡ್ ಮಾಡ್ತಿದ್ದಂಗಿದ್ದಾರೆ.
ಪ್ಯಾಚಸ್
ಅನ್ನಪೂರ್ಣ ಹೋಟೆಲ್,
ಇದೆ ತಾನೆ ಸರ್?
ಎಲ್ಲ ನೋಡ್ಬೇಕು. ಆಕ್ಚುಲಿ ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಇವೆಲ್ಲ ಕ್ಲೀನಾಗಿ ಮಾಡಿ ಇಟ್ಟಿದ್ದಾರೆ. ಹಾಂ, ರೆಸ್ಟ್ ರೂಮ್ ಗಿಸ್ಟ್ ರೂಮ್ ಎಲ್ಲ ಕ್ಲೀನಾಗಿ ಚೆನ್ನಾಗಿ ಮಾಡಿ.
ಅದಕ್ಕೆ ವೆಹಿಕಲ್ಸ್ ಆಗಲ್ಲ ಈಗ ಆ ಕಡೆ. ಎಲ್ಲಿದೆ ಆಂಬುಲೆನ್ಸ್?
ಇದಕ್ಕೆ ಯಾಕೆ ಬಂದ್ರೆ?
ಪ್ಲಾಜಾ.
ಸಾಕು
ಯಾವುದೋ VIP ಗಾಡಿ ಮುಂದೆ ಹೋಗ್ತಾ ಇದೆ.
ನಿಲ್ಸಲ್ಲ.
ಎಕ್ಸಿಬಿಷನ್ ಇದೆ ಏನೋ.
Hello hello.
ದರ್ಶನಣ್ಣ ಏನ್ ನೋಡ್ತಿದ್ರಿ
ಸ್ಟೇರಿಂಗ್ ಏನಲ್ಲಿ ಫಿಟ್ ಮಾಡ್ತಿದ್ರಲ್ಲ, ಅದನ್ನು ಇಲ್ಲಿ ತಿರುಗಿಸಿದಾರೆ, ಅಲ್ಲಿ ಹೆಂಗ್ ತಿರುಗುತ್ತೆ ಅಂತ ನೋಡ್ತಾ ಇದ್ದೆ.
ಅಲ್ಲಿ? ಗೇರ್ ಇರ್ಬೇಕ್ರಣ.
ಗೇರ
ನಮ್ಮ ರಾಜಣ್ಣಂಗೆ ಕೇಳಿದ್ರೆ ಗೊತ್ತಾಗುತ್ತೆ. ಗೇರ್ ಟರ್ನಿಂಗಿಗೆ ಗೇರ್ಸ್ ಇರ್ತಾವಲ್ಲ.
ಅಲ್ಲಿ ಸಿಟಿಯೊಳಗೆ ತೇರ್ಮಸಲ್ ದೇವಸ್ಥಾನ, ತೇರ್ಮಸಲ್ ದೇವಸ್ಥಾನನ ಈ ಮುಂದ್ಗಡೆ ಹಿಂಗೆ ಹೋಗಕ್ಕೆ ಜಾಗ ಐತೆ.
ಏನ ಕೇಳ್ತಿದಾರಲ್ಲ.
ವಿಡಿಯೋ ಮಾಡ್ಕೊಂತಿದ್ದಾರೆ. ಮುಂದ್ಗಡೆ ಹಿಂಗೆ ರೋಡ್ ಐತೆ, ಆ ರೋಡಾಗೆ ಅಲ್ಲಿ.
ಈಗ ನಾವು ಮೂರ್ ಜನ ಹೊರಗ್ ಬಂದಿದೀವಿ. ಏನಣ್ಣ ಈಗ ಹೋಗ್ತಾ ಇರೋದು? ಹಂಟ್ ಫಾರ್
ಸಮೋಸ, ಈರುಳ್ಳಿ ಸಮೋಸ.
ಈರುಳ್ಳಿ ಸಮೋಸ. ನೋಡೋಣ
ದೇವಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಾರೆ.
ನೋಡೋಣ, ಹೋಗ್ತೀವ ತಗಂತೀವ ಅಂತ.
ಏ ಹೋಗ,
1 ಕಿಲೋಮೀಟರ್ ತೋರಿಸ್ತಾ ಇದೆ.
ಬಿಸಿಲು ಬೇರೆ ಬಂತು.
ಬನ್ನಿ ಹೋಗೋಣ ಅಲ್ಲಿಗೆ.
ತುಮಕೂರು.
ಈಗ ಒಂದ್ ಕಾಲ್ ಭಾಗ ಬಂದಿದೀವಿ, ನೋಡೋಣ ಇನ್ನು ಮುಂದಿದೆ 1 ಕಿಲೋಮೀಟರ್. ಇಲ್ಲಿನೂ ಎಲ್ಲ ಮಣ್ಣೆಲ್ಲ ಏನ್ ಹಾಕ್ಬಿಟ್ಟಿದಾರಲ್ಲ ಮೇಲ್ಗಡೆ ಹೋಗಿ.
ಮಣ್ಣಲ್ಲ, ನದಿ ಇದು ವೇದಾವತಿ.
ಅಲ್ಲ ಕರೆಕ್ಟ್, ಇಲ್ಲಿ ಸಾಪಾಗಿ ಮನುಷ್ಯರ ತರ ಮಾಡ್ಬಿಟ್ಟಾರೆ.
ಮಳೆ ಚೆನ್ನಾಗ್ ಬಂದ್ ನದಿ ಹರಿಯುತ್ತಲ್ಲ, ಎಲ್ಲ ಕೊಟ್ಕೊಂಡ್ ಹೋಗುತ್ತೆ ಈಗ ಇದು.
ಹಾ,
ಅದ್ರ ಜಾಗ ಅದ್ ಬಿಡಲ್ಲ ಬೋ, ಇಲ್ಲೆಲ್ಲ ಬರೋದು.
ಇದಕ್ಕಿನ್ನೊಂದಪ್ಪ ಅಂತ ನೀರು ಕಮ್ಮಿ ಇದೆ. ನೋಡಿ ಏನೋ ಹಿರಿಯೂರು ಒಳಗೆ ಬಂದ್ಬಿಟ್ಟಿದ್ವಿ.
ಮೇನ್ ರೋಡ್ ಒಳಗೆ ರೈಟ್ ಅಂತ.
ಇನ್ನೇನು ಶಾಪ್ ಹತ್ರ ಹೋದ್ಮೇಲೆ ರಿಸರ್ವ್ ಮಾಡೋಣ ವಿಡಿಯೋನ. ದೇವಸ್ಥಾನ ಇಲ್ಲೇನಾ ಶಾಪ್ ಅದು?
ಇಡ್ಲಿ
ಸಮೋಸ ಸೆಂಟರ್. ಫೈನಲಿ ಈರುಳ್ಳಿ ಸಮೋಸ ಬಂದ್ವಿ ಕಟ್ಟಿಸ್ಕೊಂಡು ನಮ್ಮ ದರ್ಶನ ಅಣ್ಣ ತಗೊಂತಿದ್ದಾರೆ.
ತಗೊಳ್ಳೋಣಪ್ಪ.
ಇಲ್ಲಿ ಮೆಣಸಿನ್ಕಾಯಿ ನರ್ಗಿಸ್ ಮಂಡಕ್ಕಿನ. ಸೊ ಆನಿಯನ್ samosa hunt, ಮಂಡಕ್ಕಿ ಹಂಟು
ಗ್ಯಾರೇಜಿಂದ ಆಲ್ಮೋಸ್ಟ್ 1-1.5 ಕಿಲೋಮೀಟರ್ ನಡ್ಕೊಂಡ್ಬಂದು ಇಲ್ಲಿ ಮಂಡಕ್ಕಿ ಮೆಣಸಿನ್ಕಾಯಿ, ಆ ಕಡೆ ಸಮೋಸ ತಗೋತಾ ಇದ್ವಿ.
ತಗೊಂಡು ವಾಪಸ್ ಹೋಗೋಣ. ಸೊ ಫೈನಲಿ ನಿಮ್ಮ ಆನಿಯನ್ ಸಮೋಸ ಬಂತ? ಫೇವ್ರೇಟ್ ಆನಿಯನ್ ಸಮೋಸ ನಿಮ್ಮ ಫೇವ್ರೇಟ್, ಇದು ಈರುಳ್ಳಿ ಫೇವ್ರೇಟ್, ಅದು ಬಜ್ಜಿ ಫೇವ್ರೇಟ್.
ಬಜ್ಜಿ ನಿಮಗೆ ಯಾವಾಗಲೂ ಮನೇಲಿ ಆರ್ಡರ್ ಮಾಡ್ತಿರ್ತಾರೆ.
ನಾವು ನರ್ಗೀಸ್ ಮಂಡಕ್ಕಿ ದಾವಣಗೆರೆಗೆ ತಿನ್ನಬೇಕು. ದಾವಣಗೆರೆಗೆ ಹೋದಾಗ ಇನ್ನೊಂದ್ಸತಿ ನಾವು ಸುಮ್ಮನೆ ಡೈಲಿ ವ್ಲಾಗ್ ಬದಲು ಫುಡ್ ವ್ಲಾಗ್ ಮಾಡ್ಬೇಕು. ಮೂರ್ ಜನ ಮೂರ್ ಐಟಮ್ ನಮೂನೆ.
ಈಗ ಒಬ್ಬೊಬ್ರು ಒಂದೊಂದು ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇದೀವಿ ವಾಪಸ್ ಗ್ಯಾರೇಜ್ಗೆ.
ಅಮೆಝಾನ್ ಅಲ್ಲಿ ಅಮೆಝಾನ್.
ಅಲ್ಲಿ ಹೋಗಿ ತಿನ್ನೋಣ.
ಏನ್ ಮಾಡ್ತಾನೆ ಗೊತ್ತಾ? ಪಿಎ ಗಿರಿಮಠ ತಗೊಂಬೋಗಂತ 10 ರೂಪಾಯಿ ಕೊಟ್ಟು ಕಳಿಸ್ತಾನೆ.
ಎಲ್ಲ ಚಿಕನ್ ಮಾಡ್ಕೊಂಡೆ.
ಈಗ ವಾಪಸ್ ಹೊರಟಿದೀವಿ, ಹೊರಡ್ತಾ ಇದೀವಿ ವಾಪಸ್ ಗ್ಯಾರೇಜ್ಗೆ.
ಅವ್ನ್ ಪಾಪ ಏನ್ ಇರ್ಲಿ ಬನ್ನಿ ಬ್ರೋ, ಹಂಗೆ
ಗ್ಯಾರೇಜ್ ಹತ್ರ ಹೋಗಿ ರೆಸ್ಯೂಮ್ ಮಾಡೋಣ. ತಾಲೂಕ್ ಆಫೀಸ್ ಹಿರಿಯೂರ್ದು.
ಹೇಳ್ದ BBMP ನಾವು ರೇಷನ್ ಪೇಪರ್.
Quest completed? Quest completed.
ಎಲ್ಲ ದರ್ಶನ ಅಣ್ಣ ಏನೋ ಹೇಳ್ತಾ ಇದ್ರು, ಹೇಳಿ.
ಬೀರೂರಲ್ಲಿ ಶನಿವಾರ ಸಂತೆಗೆ ಸಮೋಸ ಮಧ್ಯ ಈರುಳ್ಳಿ ಇರುತ್ತೆ, ಕೆಳಗಡೆ ಎಲ್ಲ ಕರುಮ್ ಕರುಮ್ ಅಂತ ಕ್ರಿಸ್ಪು, ನಡ ಮಧ್ಯ ಕೊಯ್ತಾನೆ, ಕೊಯ್ದು ಚಟ್ನಿ, ಅದು ಪುದೀನ ಚಟ್ನಿ ಎಲ್ಲ ಒಳಗ್ ತುಂಬಿ ಮೇಲ್ಗಡೆ ಈರುಳ್ಳಿ ಹಾಕಿ ಕೊಡ್ತಾನೆ.
ಹಾಂ. ಹಾಂ, ಚೆನ್ನಾಗಿರುತ್ತೆ ಅದು.
ತಿನ್ಬೇಕು, 10 ರೂಪಾಯಿ ಒಂದು. ಅದನ್ನ ತಿನ್ನಕ್ ಹೋಗೋಣ ಇನ್ನೊಂದ್ಸತಿ ಬೀರೂರಿಗೆ ಟ್ರೈನಾಗ.
ಸರಿ ಅಣ್ಣ, ವಾಪಸ್ ಟು ಗ್ಯಾರೇಜ್.
ಏ ಜಾತ್ರೆಗಳೆಲ್ಲ.
ಆನಿಯನ್ ಸಮೋಸ ದರ್ಶನ ನನ್ನ ಫಸ್ಟ್ ಇದೆ, ನೀವು ಬರಲ್ಲ ಅಣ್ಣ. ಸಮೋಸದ ಈರುಳ್ಳಿ ಫಿಲ್ಲಿಂಗ್ ನೋಡಿ ಚೆನ್ನಾಗಿದೆ. ನರ್ಗೀಸ್ ಮಂಡಕ್ಕಿ
ಮಂಡಕ್ಕಿ ಖಾರ.
ಮೆಣಸಿನ್ಕಾಯಿ ಇದೆ.
ಓಡ್ಸೋದು ಖಾಲಿ ಅದು ಆಮೇಲೆ ಓಡ್ಸೋದು.
ಮತ್ತೇನೋ ತೆಗೆದ್ರು ತಿಂಡಿ ಮಾಸ್ಟರ್.
ಕಡ್ಡಿ ಚಿಪ್ಸ್.
ವಾಪಸ್ ಹೊರಟಿದ್ದೀವಿ ಈಗ.
ಇಷ್ಟೇ ತಗೊಂಡ್ಬಿಟ್ಟು ಪೂರ್ತಿ ನಿಂಗೆ.
ಹಂಗೆಲ್ಲ ಬೇಡ.
ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಮೆಲ್ಲಗೆ. ಏನಣ್ಣ ಎಸ್ಕೇಪ್ ಆಗೋಣ ಅಂತ ವಿಡಿಯೋದಿಂದ ನೀವು
ಹಾಯ್ ಹೇಳಪ್ಪ.
ತಿನ್ನಿ ತಿನ್ನಿ ಪಾಪ.
ಹಾಯ್ ಬಾಯ್.
ಮನು ಹಾಯ್ ಅಂತ ಮನು.
ಬಾಯ್
ಬಾಯ್ ಅಷ್ಟನ.
ಬಾಯ್.
ಈ ಲಾಸ್ಟ್ ಬೆಂಚಾಗೆ ತಿನ್ನೋದಕ್ಕೆಲ್ಲ ತಂದು ಸ್ಟೂಡೆಂಟ್ಸ್ ಕುತ್ಕೊಂಡಂಗೆ ನಮ್ಮ ದರ್ಶನ ಕುತ್ಕೊಂಡ್ಬಿಟ್ಟಿದ್ದಾರೆ.
ನಾವು ಲಾಸ್ಟ್ ಬೆಂಚಲ್ಲಿ ತಿಂದಿದ್ದು ಸೆಮಿನಾರ್ ಒಂದ್ಸತಿ.
ಈ ಗಾಳಿಪಟ ಫಿಲಮಲ್ಲಿ ಗಣೇಶ್ ಕಿಡ್ನಿ ಇರೋ ಕಡೆ ಹುಡುಕ್ತಾನಲ್ಲ, ಹಂಗೆ ದರ್ಶನ.
ಒಂದ್ಸರಿ ಏನು ಬೇಜಾನ್ ಸರಿ ತಿಂದಿದ್ಯಾ ಬಾಗರು.
ನಾನು ಎಲ್ಲೇ ಹೋದ್ರೆ ತಿನ್ನೋದು ಮಾತ್ರ ಬಿಟ್ಟಿಲ್ಲ.
ಹಾಂ,
ಫಸ್ಟ್ ಬೆಂಚಾಗಿ ಕುತ್ಕೊಳ್ಳಿ, ಲಾಸ್ಟ್ ಬೆಂಚಾಗಿ.
ಹೋಗ ಹಂಗೆ ಟೈರ್ ಕೇಳೋಣ ನಂದು
ಬಾಯ್ ಅಣ್ಣ.
ಯಾಕೆ
ಏನಾಯ್ತು ಅಂತ ಕೇಳು.
ನಾನು ದುರ್ಗಕ್ಕೆ
ಹಾಂ ಹ್ಞೂ
ಆ ಕಡೆ ಬರ್ತೀಯಾ?
ಹೇಳ್ತೀನಿ.
ಬಾಯ್.
ಬಾಯ್.
ಬಾಯ್ ಸಾಗರ್ ಬಾಯ್.
ಫೋನ್ ಮಾಡ ಆಮೇಲೆ ನಂಗೆ.
ಹಿರಿಯೂರಿಂದ ದುರ್ಗ ಇನ್ನೇನು ಹತ್ರ ಬಂತು ಅಂದಾಕ್ಷಣ ಫ್ಯಾನ್ಗಳು ಕಾಣಿಸ್ತವೆ. ಇದೆ ಆಲ್ಮೋಸ್ಟ್ ಆಲ್ ದುರ್ಗದವರಿಗೆಲ್ಲ ಗುರುತುಗಳು. ಆಲ್ಮೋಸ್ಟ್ ಒಂದು 20ರಿಂದ 30 ಕಿಲೋಮೀಟ್ರಿಂದನೇ ಆ ಫ್ಯಾನ್ಗಳು ಕಾಣಿಸ್ತಾನೆ ಇರ್ತವೆ.
ಓಕೆ ಬರ್ತೀನಿ ಯಾರ ಬೇಡ.
ಈಗ ನಾವು ಹೋಟ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಆ ಹೋಟ್ಲಿಗೆ ಹೋಗಿ ಏನಲ್ಲೂ ಅಷ್ಟೇ ಎದುರುಗಡೆನೇ ಇದೆ ನೋಡಿ.
ಮನೋಜ್ ಫೇವ್ರೇಟ್ ಕಲರ್ ಇದೆ,
ಯಾವುದು ರಾಕ್ಸಾ?
ರೆಡ್ ಕಲರು ಅಲ್ಲ,
ಅದೇ ತಾರ್ ರಾಕ್ಸ್ ಅದೇ ಕಣ.
ರಾಕ್ಸೆ ರಾಕ್ಸೆ.
ನೋಡ್ರಿ ಅಣ್ಣ, ಟೊಯೋಟೋದು ಮೋಸ್ಟ್ ಎಕ್ಸ್ಪೆನ್ಸಿವ್ ಕಾರ್.
ಈ ಕಡೆದ ಎರಡನೇದಾ?
ಹಾಂ ಹ್ಞೂ, ಏನು ಸಖತ್ತಾಗಿದೆ ಗೊತ್ತಾ ಗಾಡಿ.
ವೆಲ್ಫೈರ್.
ಯಾವುದು?
ಯಾಕೆ ಹಂಗಿದ್ಯಾ? ನಗೋ ಸ್ವಲ್ಪ.
ಮೂರು ಸ್ಪೂನ್ ಇದೆ, ಇನ್ನೊಂದು ಟೀ ಸಖತ್ತಾಗಿದೆ. ಕಾರ್ ಬಂತು, 3 ಡೋರ್ ಅಲ್ವಾ?
ಸ್ಫೂರ್ತಿ ಡೆಲಿಕಸಿಯಲ್ಲಿ ನೀವು ಲೈಟಾಗಿ ಟಿಫನ್ ಅಂತಂದಾದರೂ ಅನ್ಬೋದು, ಲೈಟಾಗಿ ಸ್ನ್ಯಾಕ್ಸ್ ಅಂತಂದಾದರೂ ಅನ್ಬೋದು, ಅದನ್ನು ತಿಂದು ನೆಕ್ಸ್ಟ್ ನಾವು ದುರ್ಗದ ಕಡೆ ನಮ್ಮ ಪಯಣನ ಬೆಳೆಸಿದ್ವಿ.
ಏನಕ್ಕೆ ಬಂತ ಹೇಳು? ಚಾರ್ಜ್ಗಳಿಗೆ.
ದುರ್ಗದ ಕಡೆ ಪಯಣ ಬೆಳೆಸಿದ ತಕ್ಷಣ ನಿಮಗೆ ಗೊತ್ತಲ್ವಾ, ದುರ್ಗ ಅಂತಂದರೆ ಫ್ಯಾನ್ಗಳು ಕಾಣಿಸೇ ಕಾಣಿಸ್ತವೆ. ಬೇರೆ ಬೇರೆ ಆ್ಯಂಗಲಲ್ಲಿ ಬೇರೆ ಬೇರೆ ಥರದ ಫ್ಯಾನ್ಗಳು, ಇದೆಲ್ಲ ಕರೆಂಟ್ ಉತ್ಪತ್ತಿಗೆ ಅಂತ ಯೂಸ್ ಮಾಡ್ತಾರೆ. ಸೊ ಯೂಸಿಂಗ್ ವಿಂಡ್ ಎನರ್ಜಿ. ನೀವು ನೋಡೇ ಇರ್ತೀರ, ದುರ್ಗ ಇದಕ್ಕೆ ಜಾಸ್ತಿ ಫೇಮಸ್ಸು. ಎಷ್ಟೊಂದು ಕಾಣಿಸ್ತವೆ ನೋಡಿ. ನೀವು ಇಲ್ಲಿ ಬಂದು ನೋಡಿದ್ದೀರಾ ಅಂತಂದ್ರೆ ಕಮೆಂಟ್ ಮಾಡೋದು ಮರಿಬೇಡಿ. ಇದು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಎಲ್ಲರೂ ಹೋದ್ರೆ ತರೋದು ಕಷ್ಟನ.
ಹಿರಿಯೂರಿಂದ ವಾಪಸ್ ಬಂದಿದ್ದೀವಿ. ಇಲ್ಲಿ ಬ್ಯಾಟು ಬಾಲ್ ಹಿಡ್ಕೊಂಡ್ಬಿಟ್ಟಿದ್ದಾರೆ.
ಅವ್ರು ಹೋದ್ರೆ ಆಡಪ್ಪಿಲ್ಲ.
ಇಲ್ಲಿ ಬೇಡ, ಮೇಲೆ ಆಡೋಣ ಬರ್ರಿ. ನಮಗೆ ನಾರ್ಮಲ್ ಸ್ಪಂಜ್ ಬಾಲ್
ಖಾಲಿ ಮಾಡಲಿ ಅಂತಂದು
ಸರಿ, ಅವ್ರು ಹೋಗ್ತಾರೆ ಬಿಡು, ಹೋದ್ರು ಬಿಡು. ಅಲ್ಲ ಅವನು ಹೋಗ್ತಾನೆ ಹೋದ್ರು. ನೋಡು, ಅವ್ರು ಆ ಕಡೆ ಹೋದ್ರು, ಇವ್ರು ಈ ಕಡೆ ಹೋದ್ರು, ಹೋಗ್ತಾರೆ. 5 ನಿಮಿಷ ಕಾಯ್ ಅಲ್ಲಿವರೆಗೆ ಇಲ್ಲ ಇಲ್ಲ ಹಾಕ್ತಾರೆ.
ಬೈತಾರಲ್ಲ ಕ್ರಿಕೆಟರ್ಸ್, ಬೈತಾರಲ್ಲ, ಬಿದ್ಮೇಲೆ ಹೆಂಗ್ ಹೋಗುತ್ತೆ ನೋಡ್ರಿ ಬಾಲ್. ಅವ್ರ ಕಷ್ಟ ಅವ್ರಿಗೆ ಗೊತ್ತು.
ಗೇಮ್ ಮಾಡ್ಕೊಂಡಿದ್ದಾರೆ ಇಬ್ರು. ಹಾ, ಏನಪ್ಪ ಇದು? ಇದಕ್ಕೇನು ಹೆಸರು? ಹಾ, ಕಾಲ್ ಕಾಲಾಟ.
ಟೆನ್ನಿಸ್ ಬಾಲ್, ಫುಟ್ಬಾಲ್.
2-0.
ನೋಡೋದ್ರಲ್ವಾ ಏನೇನು ಗೇಮ್ಸ್ ಆಡಿದ್ವಿ ಅಂತ. ಅದಾದಮೇಲೆ ಮತ್ತೆ ಕೇರಮ್ ಮಾಡಿ ಒಂದೆರಡು ರೌಂಡು ಊಟಕ್ಕೆ ಮನೆಗೆ ಹೋಗೋದಕ್ಕೆ ಅಂತ ರೆಡಿ ಆದ್ವಿ. ನಿಮಗೆ ನಾವು ಇಂದು ಮಾಡಿದಂತಹ ಅಡ್ವೆಂಚರ್ಸ್ ಎಲ್ಲ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಫ್ರೆಂಡ್ಸ್ ಜೊತೆಗಿದ್ದಾಗ ಇಂಥದ್ದು ಅಡ್ವೆಂಚರ್ಸ್ಗಳು ಮಾಡಿದ್ದೀರಾ ಅಂತಂದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೈಟ್ ಟಿಫನ್ಗೆ ಚಪಾತಿ ಹಾಗೆ ಕ್ಯಾಪ್ಸಿಕಮ್ ಪಲ್ಯ, ಮೂಲಂಗಿ ಪಲ್ಯ. ಹಲೋ, ಶುಭೋದಯ ನಿಮಗೆಲ್ಲರಿಗೂ. ನೆನ್ನೆದು ಇವತ್ತಿಂದು ಎರಡೂ daily vlog ಇವತ್ತು ವೀಡಿಯೋದಲ್ಲಿ ಅಪ್ಲೋಡ್ ಆಗುತ್ತೆ, ನೋಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ, ನಿಮ್ಗೆ ಏನು ಇಷ್ಟ ಆಯಿತು ಅನ್ನೋದನ್ನು.
ಬೆಳಗ್ಗಿನ ಟಿಫನ್ ಮಂಡಕ್ಕಿ ಒಗ್ಗರಣೆ.
ಟಿಫನ್ನ ಮುಗಿಸಿದ ಮೇಲೆ ಸ್ವಲ್ಪ ಲೇಪಾಕ್ಷಿ ಪಾರ್ಟ್ 2 ವಿಡಿಯೋ ಎಡಿಟಿಂಗ್ ಇತ್ತು. ಎಡಿಟಿಂಗ್ ವರ್ಕ್ನ ಮಾಡ್ಕೊತ ಕೂತ್ಕೊಂಡೆ. ಅದು ಆಲ್ಮೋಸ್ಟ್ ಮಧ್ಯಾಹ್ನ ಊಟದ ಟೈಮ್ವರೆಗೂ ಎಡಿಟಿಂಗ್ ವರ್ಕೇನೆ ಆಯಿತು.
ಈಗ ಮಧ್ಯಾಹ್ನ ಊಟದ ಸಮಯ ಆಗಿದೆ. ಊಟಕ್ಕೆ ಈಗ ಅನ್ನ ಹಾಗೆ ಸೊಪ್ಪುಳಿ ಮತ್ತು ಮೊಸರನ್ನ, ಸಿಹಿ ಗೆಣಸು.